ವಾವ್, ಕುರ್ತಿ ಸೆಟ್ಟು ಎಷ್ಟು ಚೆನ್ನಾಗಿದೆ. ಅತ್ತೆಗೆ ಹೇಳ್ಬೇಕು, ನಾನು ಇವತ್ತು ತೆಗೆಸ್ಕೊಂಡೆ ತೆಗೆಸ್ಕೊಡ್ತೀನಿ. ಅಲ್ಲ, ಮೂರು ಜೊತೆ ಕುರ್ತಿ ಸೆಟ್ ಇದೆ. ಅಯ್ಯೋ, ಮೂರು ಜೊತೆಗೆ ಏಳ್ನೂರು ರೂಪಾಯಿ. ವಾ, ಒಂದೊಂದು ಸೆಟ್ಟು ಚೆನ್ನಾಗಿರೋ ಕುರ್ತಿ ಸೆಟ್ ತಗೋಬೇಕು ಅಂದರೆ ಕಡಿಮೆ ಅಂದರೆ ಏಳ್ನೂರು ರೂಪಾಯಿ ಆಗುತ್ತೆ. ಅಂಥದ್ರಲ್ಲಿ ಮೂರು ಜೊತೆ. ಅತ್ತೆ ಬರಲಿ, ಹೇಳ್ತೀನಿ, ತಗೊಡ್ತೀನಿ ಒಂದು ಜೊತೆ ಅಂತ ಹೇಳಿದ್ರು. ಅತ್ತೆ ಇವಾಗಲೇ ತಗೊಟ್ಬಿಡಿ ಅತ್ತೆ, ಅವಾಗ ಬೇಡ ಅಂತ ಹೇಳ್ತೀನಿ. ಚೆನ್ನಾಗಿದೆ, ಸಖತ್ತಾಗಿದೆ, ನನಗಂತೂ ತುಂಬ ಇಷ್ಟ ಆಗೋಯ್ತು. ಏನೇ ಸೊಸೆ ಮುದ್ದು, ಏನ್ ಮಾಡ್ತಿದೀಯಾ? ಅಯ್ಯೋ ಅತ್ತೆ, ಬನ್ನಿ ನೋಡಿ ಬನ್ನಿ ಅತ್ತೆ, ಕುರ್ತಿ ಸೆಟ್ ಎಷ್ಟು ಚೆನ್ನಾಗಿದೆ ಗೊತ್ತಾ, ಸಖತ್ತಾಗಿದೆ. ಬನ್ನಿ ಅತ್ತೆ, ಬನ್ನಿ ನೋಡಿ ಅತ್ತೆ, ಪ್ಲೀಸ್ ತಕೊಡಿ ಅತ್ತೆ ಇದು. ಅಲ್ಲ, ನಾನು ನಿನ್ಗೆ ಎಷ್ಟಲ್ಲಿ ಹೇಳಿಲ್ಲ ಆನ್ಲೈನ್ ಅಲ್ಲೆಲ್ಲ ನೋಡ್ಬಿಟ್ಟು ತಕೋಬೇಡ ನೀನು ಅಂತ. ಅತ್ತೆ ಪ್ಲೀಸ್ ಅತ್ತೆ, ಇದು ಒಂದ್ಸಲ ತಕೊಟ್ಬಿಡಿ ಸಾಕು. ಅಲ್ಲ, ನೀವು ಹೆಂಗಿದ್ರು ತಕೊಡ್ತೀನಿ ಅಂತ ಹೇಳಿದ್ರಲ್ಲ, ನೆಕ್ಸ್ಟ್ ವಾರ ನಾನು ತಕೊಡ್ತೀನಿ ನಿಮ್ಗೆ ಕಣೆ ಸೊಸೆ ಮುದ್ದು ಅಂತ ಹೇಳಿದ್ರಿ, ಇವಾಗಲೇ ತಕೊಟ್ಬಿಡಿ ಅತ್ತೆ ಪ್ಲೀಸ್ ಅತ್ತೆ. ಬೇಡ ಕಣೆ, ಸುಮ್ಮನೆ ಏನ್ ಮಾಡಕ್ಕೆ, ದುಡ್ಡೆಲ್ಲ ವೇಸ್ಟ್ ಅಲ್ವಾ, ಮುಂದಿನ ವಾರ ತಕೊಡ್ತೀನಿ ಸುಮ್ಮನಿರು. ಹೆಂಗಿದ್ರು ಮಾರ್ಕೆಟ್ಗೆ ಹೋಗ್ತೀವಲ್ಲ, ಅಲ್ಲೇ ಹೋಗಿ ತಕೊಬರೋಣ. ಅತ್ತೆ ಪ್ಲೀಸ್ ಅತ್ತೆ, ಸಖತ್ತಾಗಿದೆ ಅತ್ತೆ, ರಿವ್ಯೂ ಮಾತ್ರ ಸೂಪರ್ ಸೂಪರ್ ಅಂತ ಹಾಕಿದ್ದಾರೆ, ನೋಡಕ್ಕೂ ಸಖತ್ತಾಗಿದೆ ಅತ್ತೆ, ಕ್ವಾಲಿಟಿ ಆಗಿದೆ. ಏಳ್ನೂರು ರೂಪಾಯಿ ಮೂರು ಜೊತೆ ಅತ್ತೆ. ಅಲ್ಲ ಕಣೆ ಸೊಸೆ ಮುದ್ದು, ಏಳ್ನೂರು ರೂಪಾಯಿಗೆ ಮೂರು ಜೊತೆ ಯಾವನೇ ಕೊಡ್ತಾನೆ? ಹೌದು ಅತ್ತೆ, ಇಲ್ಲಿ ಮಾಡ್ತಿದ್ರಲ್ಲ, ನಾನು ಇನ್ಸ್ಟಾಗ್ರಾಮ್ ನೋಡ್ಬೇಕಾದ್ರೆ ನೋಡಿದೆ ಅತ್ತೆ, ಮೂರು ಸೆಟ್ಟು ಪ್ಯಾಂಟು ಮತ್ತೆ ಒಂದು ಕುರ್ತಿ ವೇಲು. ಆ ಕುರ್ತಿ ಸೆಟ್ಟು ಫುಲ್ಲು ಅತ್ತೆ, ಮೂರ್ ಮೂರಿರುತ್ತೆ ಒಂದೊಂದು ಪ್ಯಾಕಲ್ಲಿ, ವೇಲು ಪ್ಯಾಂಟು ಮತ್ತೆ ಒಂದು ಆ, ಮೇಲ್ಗಡೆ ಟಾಪು, ಒಟ್ಟು ಮೂರಿರುತ್ತೆ. ಮೂರು ಸೆಟ್ ಕೊಡ್ತಾರೆ ಅತ್ತೆ. ಪ್ಲೀಸ್ ಅತ್ತೆ, ಕಲರ್ ಅಂತೂ ಸಖತ್ತಾಗಿವೆ ಅತ್ತೆ, ಅಲ್ಟಿ ಅಲ್ಟಿ ಆಗಿವೆ. Blue colour, maroon colour, purple colour, pink ಎಲ್ಲ ಥರನೂ ಅದೇ ಅತ್ತೆ. ಪ್ಲೀಸ್ ಅತ್ತೆ, ಪ್ಲೀಸ್ ತಗೊಟ್ಬಿಡಿ ಅತ್ತೆ, ಪ್ಲೀಸ್ ಪ್ಲೀಸ್ ಅತ್ತೆ. ಏನಾದ್ರೂ ಮಾಡ್ಕೊಂಡು ಹಾಳಾಗೋಗು, ನನಗೇನು ಮಾರ್ಕೆಟ್ಗೆ ಹೋದಾಗ ತಗೊಡ್ತೀನಿ ಅಂತ ಅಂದಿದ್ದೆ. ಆ, ಸರಿ ಅತ್ತೆ, thank you. ಅವಾಗ ಬೇಡಿ, ನಾನು ಇವಾಗಲೇ ತಗೊಬಿಡ್ತೀನಿ. ಏನಾದ್ರೂ ಮಾಡ್ಕೋ. ಸರಿ, ತಿಂಡಿ ಏನು ಮಾಡಿದೀಯಾ ಅತ್ತೆ? ನಾ ಇವಾಗ ಆನ್ಲೈನ್ ಬುಕ್ ಮಾಡಿಬಿಟ್ಟು ಮಾಡ್ಕೊಡ್ತೀನಿ ಅತ್ತೆ. ನಾನು ಇದನ್ನೇ ನೋಡ್ತಿದ್ದೆ ಡ್ರೆಸ್. ಅಲ್ಲ ಕಣೆ, ಇಷ್ಟೊತ್ತಾದ್ರೂ ನೀನು ಅಡುಗೆ ಮಾಡಿಲ್ಲ ಅಂತೀಯಲ್ಲ, ನಾ ತಿಂಡಿ ಮಾಡಿಲ್ಲ, ಅಡುಗೆ ಮಾಡಿಲ್ಲ, ಏನ್ ನಿನ್ ಕತೆ? ಇನ್ಸ್ಟಾಗ್ರಾಮ್ ನೋಡ್ತಾ ಕುತ್ಕೊಬಿಟ್ರೆ ನೀನು ಒಂದ್ ಕೆಲಸನೂ ಮಾಡೋದೇ ಇಲ್ಲ. ಅತ್ತೆ ಸಾರಿ ಅತ್ತೆ, ಇವಾಗ ಹೋಗಿ ಮಾಡ್ಬಿಡ್ತೀನಿ, ಬುಕ್ ಮಾಡ್ಲಾ ಅತ್ತೆ? Thank you thank you ಅತ್ತೆ, ನೀವು ಹೇಳಿದ್ರಲ್ಲ ಪರ್ಮಿಷನ್ ಕೊಟ್ಟಾಯ್ತು. ನೀವು ಐದೇ ನಿಮಿಷದಲ್ಲಿ ನಾನು ಬಂದ್ಬಿಡ್ತೀನಿ, ದೋಸೆ ಹಾಕೋ ಬಂದ್ಬಿಡ್ತೀನಿ ತಾಳಿ. ಗೊಜ್ಜು ರೆಡಿ ಮಾಡಿ ಇಟ್ಟಿದ್ದೀನಿ, ಆಲೂಗಡ್ಡೆ ಗೊಜ್ಜು, ದೋಸೆ ಹಾಕೋ ಬಂದ್ಬಿಡ್ತೀನಿ. ಲಾ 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 ಲಾ. ಏ ಸೊಸೆ, ಚೆನ್ನಾಗಿದ್ದಾವೇನೆ ಡ್ರೆಸ್ಸು? ಹ್ಞೂ ಅತ್ತೆ, ಸಖತ್ತಾಗಿದೆ. ಆ, ಇವಾಗ ನೋಡ್ಬೇಡಿ ನೀವು, ಡೆಲಿವರಿ ಆಗ್ತಾವಲ್ಲ ಆಗ ನೋಡಿ, ತುಂಬಾ ಸಖತ್ತಾಗಿರುತ್ತೆ. ನೀವು ಒಂದ್ ಜೊತೆ ಹಾಕೊಳ್ಳಿ ಅತ್ತೆ. ಏ ಹೋಗೆ, ನನ್ನ ಹಾಕೋ ಅಂತೆ, ನನ್ನ ವಯಸ್ಸೇನು, ನಾನು ಹಾಕೊಳ್ಳೋದು ಚಂದವೇನೆ? ಬೇಡ ಬೇಡ ಕಣಪ್ಪ, ನಂಗೇನು ಬೇಡ ಅತ್ತೆ. ಇವಾಗೆಲ್ಲ ಕಾಮನ್ ಅತ್ತೆ, ಎಲ್ಲ ಹಾಕೋಬಹುದು ಡ್ರೆಸ್ ಎಲ್ಲಾನು. ನೀವ್ ಯಾಕೆ ಹಂಗಾಡ್ತೀರಾ? ಎಲ್ಲರೂ ಹಾಕೊಂತಾರೆ, ನೀವು ಹಾಕೊಳ್ಳಿ, ಏನೂ ಆಗೋದಿಲ್ಲ. ಏ, ಏನ್ ತಿಂತ ಡ್ರೆಸ್ನೇ ಹಾಕೊಂತಾರೆ, ಶಾರ್ಟ್ಸು ಅದು ಇದು ಎಲ್ಲಾನು ಸ್ಲೀವ್ಲೆಸ್ ಎಲ್ಲ ಹಾಕೋತಾರೆ ನಿಮ್ಮ ಏಜ್ ಅವರು. ನೀವು ಬರೀ ಚೂಡಿದಾರ್ ಹಾಕೊಳ್ಳಿ ಅಂದ್ರೆ ನೀವು ಆಗೋದಿಲ್ಲ ಅಂತೀರಪ್ಪ. ಬೇಡ ಬೇಡಪ್ಪ, ನನಗೆ ಅದೆಲ್ಲ ಛಿ ಛಿ ಛಿ, ಹೆಂಗೆ ಡ್ರೆಸ್ ಎಲ್ಲ ಹಾಕೊಂಡು ಆಚೆಗೆ ಹೋಗೋದು, ಯಾರಾದ್ರೂ ನೋಡಿ ನಗ್ತಾರೆ. ಈ ವಯಸ್ಸಲ್ಲಿ ಇವಳಿಗೆ ಏನು ಬಂದಿರೋದು ಅಂತ. ಬೇಡ, ನೀನು ಹಾಕೊಂಡು ನೀನು ಸೋಕಿ ಮಾಡಮ್ಮ, ನನಗೆ ಬೇಡ. ಅತ್ತೆ ನೀವು ಹಿಂಗೆ ಆಡ್ತಾ ಇರಿ, ಒಂದಿನ ಅಲ್ಲ ಒಂದಿನ ನಿಮ್ಗೆ ಒಳ್ಳೆ ಡ್ರೆಸ್ ಕೊಡ್ಸೇ ಕೊಡಿಸ್ತೀನಿ, ನಿಮ್ಗೆ ಹಾಕಿ ಹಾಕಿಸ್ತೀನಿ. ಅಯ್ಯೋ ಸಾಕು ಹೋಗೆ, ಸಾಕು ಹೋಗು, ದೋಸೆ ಹಾಕೊಡು, ಇಲ್ಲಾಂದ್ರೆ ನಾನು ಇಲ್ಲೇ ಬೀಳಿಸ್ಬಿಟ್ಟು ತಲೆ ಸುತ್ತ ಬಂದು. ಇಲ್ಲ ಅತ್ತೆ, ಇವಾಗ ಹೋಗ್ತೀನಿ.
ಅದೇನು ಡ್ರೆಸ್ಸು ಡ್ರೆಸ್ಸು ಡ್ರೆಸ್ಸು, ಅಲ್ಲಿ ಇಲ್ಲಿ ನೋಡ್ತಾಳೆ, ಸುಮ್ಮನೆ ದುಡ್ಡನ್ನೆಲ್ಲ ವೇಸ್ಟ್ ಮಾಡ್ತಾಳೆ. ಬೇಡ ಅಂದ್ರೂ ಕೇಳೋದಿಲ್ಲ. ಏನಾದ್ರೂ ಮಾಡ್ಕೊಳ್ಳಿ, ಬೇಡ ಅಂದ್ರೆ ಬೇಜಾರು ಮಾಡ್ಕೋತಾಳೆ. ಹೆಂಗಿದ್ರು ತಕೊಡ್ತೀನಿ ಅಂತ ಹೇಳಿದ್ದೀನಲ್ಲ, ಇವಾಗಲೇ ಕೊಟ್ಬಿಡ್ತೀನಿ, ಏನಾದ್ರೂ ಮಾಡ್ಕೊಳ್ಳಿ. ಬನ್ನಿ ಅತ್ತೆ, ಬಿಸಿ ಬಿಸಿ ದೋಸೆ ಹಾಕೊಟ್ಬಿಡ್ತೀನಿ, ಆ ತಿನ್ಕೋಬಿಡಿ. ಹೊಟ್ಟೆ ಹಸಿತಾ ಇದೆ ಅಂತ ಬೇರೆ ಅಂತಿದ್ರಿ, ಯಾಕೋ ಬರ್ಲಾ? ದೋಸೆ ಮೂರು ಹಾಕಿದ್ದೀನಿ, ತಿಂತಾ ಇರಿ, ಇನ್ನೊಂದು ಬೇಕಾದ್ರೆ ಹಾಕೊಡ್ತೀನಿ. ಅಯ್ಯೋ ಸಾಕು ಕಣೆ ಸೊಸೆ ಮುದ್ದು, ನಾನು ಮೂರೇ ದೋಸೆ ಸಾಕು, ನಿನ್ಗೆ ಎಷ್ಟು ಬೇಕೋ ಹಾಕು, ಒಟ್ಟಿಗೆ ಹೋಗಿ ತಿನ್ನೋಣ ಅಂತೆ. ಇನ್ನೇನು ಇನ್ನೊಂದು ಐದು ನಿಮಿಷ ಇದ್ರೆ ಎಲ್ಲ ಆಗೋಗ್ಬಿಡುತ್ತಲ್ಲ. ಅಯ್ಯೋ ಅತ್ತೆಮ್ಮ, ಹೊಟ್ಟೆ ಹಸುತ್ತಾ ಇದೆ ನನಗೆ, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇದೆ ಅಂತಿದ್ರಲ್ಲ, ಬನ್ನಿ ತಿನ್ಕೊಳ್ಳಿ, ಪರವಾಗಿಲ್ಲ, ನಾನು ಆಮೇಲೆ ತಿಂತೀನಂತೆ. ಅಯ್ಯೋ ಪರವಾಗಿಲ್ಲ ಬಿಡಿ ಸೊಸೆ ಮುದ್ದು, ಇನ್ನೊಂದು ಐದು ಹತ್ತು ನಿಮಿಷಕ್ಕೆಲ್ಲ ಏನು, ಜೊತೆಗೆ ಇನ್ನೊಂದೆರಡು ಹಾಕ್ಬಿಡು, ನೀನು ನಾನಿಬ್ರು ಒಟ್ಟಿಗೆ ತಿನ್ನೋಣ ಅಂತೆ. ಹಾಗಂತೀರಾ ಅತ್ತೆ? ಸರಿ ಬಿಡಿ, ಹಾಗಿದ್ರೆ ಇನ್ನೊಂದೆರಡು ಹಾಕ್ಬಿಡ್ತೀನಿ, ಒಟ್ಟಿಗೆ ಹೋಗಿ ತಿನ್ನೋಣ. ಏನಾದರೂ ಇನ್ನೇನಾದರೂ ಮಾಡ್ಬೇಕತ್ತೆ? ಆಲೂಗಡ್ಡೆ ಪಲ್ಯ ಇದೆ, ಒಂದು ಸ್ವಲ್ಪ ಚಟ್ನಿನೂ ಇದೆ, ಇನ್ನೇನು ಬೇಕಾ? ಏನಾದರೂ ಮಾಡ್ಬೇಕಿತ್ತಾ? ಇನ್ನೇನೇ ಸಾಕು ಬಿಡು, ಇನ್ನೇನು ಮಾಡೋದಕ್ಕೆ, ಮೊದ್ಲದ್ ಖಾಲಿ ಮಾಡೋಣ. ಏನು ಇನ್ನೂ ಹಿಟ್ಟು ಅಷ್ಟಿದೆಯಲ್ಲ. ಹೌದು ಅತ್ತೆ, ನಿಮ್ಮ ಮಗ ಯಾವಾಗ ನೋಡಿದ್ರು ದೋಸೆ ಬೇಕು ದೋಸೆ ಬೇಕು ಅಂತ ಕೇಳ್ತಿರ್ತಾರಲ್ಲ, ಅದಕ್ಕೆ ನಾನು ಜಾಸ್ತಿ ಹಿಟ್ಟು ಆಡಿಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ, ಕೇಳಿದ ತಕ್ಷಣ ಮಾಡ್ಕೊಡೋದಕ್ಕೆ. ಏನು ನಿಮ್ಮ ಮಗನಿಗೇನು ದೋಸೆ ಬರ ಬರ್ಸ್ಬಿಟ್ಟಿದ್ದೀರಾ, ಯಾವಾಗ ನೋಡಿದ್ರು ದೋಸೆ ದೋಸೆ ಅಂತ ಇರ್ತಾರೆ. ನನಗೇನು ಸಂಪಟ ಇದ್ರೆ ಒಂದು ಐದೇ ನಿಮಿಷ ಉಯ್ದ್ಬಿಟ್ಟು ಕೊಟ್ಬಿಟ್ರೆ ಆಯಿತು. ನೋಡೇ, ನಾನಾಗಿರೋದಕ್ಕೆ ನನ್ನ ಮಗನಿಗೆ ದೋಸೆ ತಿನ್ಸಿ ತಿನ್ಸಿ ಅದನ್ನೇ ಇಷ್ಟಪಡಂಗ್ ಮಾಡ್ಬಿಟ್ಟಿದ್ದೀನಿ, ನಿನ್ ಕೆಲಸ ಕಡಿಮೆ ಮಾಡಿದ್ದೀನಿ ನೋಡೇ. ಆಹಾ ಗೊತ್ತು ಬಿಡಿ ಅತ್ತೆಮ್ಮ, ಅದಕ್ಕೆ ನೀವು ಯಾವಾಗ ನೋಡಿದ್ರು ದೋಸೆ ದೋಸೆ ಅಂತ ಇರೋದು. ಅಯ್ಯೋ ಇಲ್ಲ ಇರೇ, ಇತ್ತೀಚೆಗೆ ದೋಸೆನೇ ತಿನ್ನಕ್ಕಾಗ್ತಾ ಇಲ್ಲ, ಏನೇ ಇದೆ ಹುರಿ ಬಂದ್ಬಿಡುತ್ತೆ. ಮತ್ತೆ ಇದೊಂದು ಟೈಮ್ ತಿನ್ಕೊಳ್ಳಿ, ಮಧ್ಯಾಹ್ನಕ್ಕೆ ಏನಾದರೂ ಬಿಸಿ ಬಿಸಿ ಅಡಿಗೆ ಮಾಡ್ಕೊಡ್ತೀನಂತೆ. ಅಯ್ಯೋ ಪರವಾಗಿಲ್ಲ ಬಿಡೆ, ಆದ್ರೆ ಮಾಡು, ಇಲ್ಲಾಂದ್ರೆ ದೋಸೆನೇ ತಿನ್ಕೊಳ್ಳೋಣ. ಅಯ್ಯೋ ಬಿಡಿ ಅತ್ತೆ, ಮತ್ತೆ ದೋಸೆ ತಿಂತೀರಾ? ನಿನ್ನೆನೂ ದೋಸೆ, ನಿನ್ನೆ ಮಧ್ಯಾಹ್ನನೂ ದೋಸೆ, ಸಂಜೆನೂ ದೋಸೆ, ಇವಾಗಲೂ ದೋಸೆ ಆದ್ರೆ ಯಪ್ಪ ನನಗಂತೂ ತಿನ್ನಕ್ಕಾಗೋದಿಲ್ಲ ಬಿಡಿ. ನನಗೂ ತಿನ್ನಕ್ಕಾಗೋದಿಲ್ಲ, ಏನು ಮಾಡೋದು? ನಮ್ಮಿಬ್ರಿಗೆ ಬೇರೆ ಏನಾದರೂ ಮಾಡ್ಕೋಬೇಕಾ ಅಂತ. ಅತ್ತೆ ಏನಾದರೂ ಟೊಮೊಟೊ ಗೊಜ್ಜು ರೈಸ್ ಮಾಡ್ಕೊಬಿಡೋಣವಾ? ಹಾ ಸರಿ ಕಣೆ, ಹಾಗೆ ಮಾಡೋಣ. ಇವಾಗ ಅಲ್ಲಿ ನೋಡು ದೋಸೆ ಸೀತಾ ಇದೆ. ಗುಲಾಬಿ, ಆಷಾಢಕ್ಕೆ ಅಮ್ಮನ ಮನೆಗೆ ಹೋಗ್ತೀನಿ ಅಂತಿದ್ದೆ, ಹೋಗ್ಲೇ ಇಲ್ವಲ್ಲೇ? ಅಯ್ಯೋ ಅತ್ತೆ, ಹೋಗೋಣ ಅಂತಾನೆ ಅನ್ಕೊಂಡಿದ್ದೆ, ಆದ್ರೆ ಏನ್ ಮಾಡೋದು, ಇಲ್ಲಿ ನೀವೊಬ್ಬರೇ ಇರ್ತೀರಾ. ನಾನು ಅನ್ಕೊಂಡಿದ್ದೆ ಇವಳು ಪ್ರಿಯಾ ಬರ್ತಾಳೆ, ಇಲ್ಲಿ ಇಲ್ಲೇ ಇರ್ತಾಳೇನೋ ಆಷಾಢಕ್ಕೆ, ಅತ್ತೆಗೆ ಏನೋ ಬೇಜಾರಾಗೋದಿಲ್ಲ ಅಂತ ನಾನು ಅನ್ಕೊಂಡೆ. ನೀವು ಒಬ್ಬರೇ ಇರ್ತೀರಾ, ನಿಮ್ಮ ಮಗನೂ ಡ್ಯೂಟಿಗೆ ಹೋಗ್ತಾರೆ, ಮಾವನು ಆಚೆ ಈಚೆ ಹೋಗ್ತಾರೆ, ಮನೇಲಿ ಇರೋದಿಲ್ಲ, ಇನ್ನು ನೀವು ಒಬ್ಬರೇ ಅಲ್ವಾ, ನಿಮಗೂ ಬೇಜಾರಾಗುತ್ತೆ. ಬನ್ನಿ ಅಮ್ಮನ ಮನೆಗೆ ಹೋಗಿ ಒಂದಷ್ಟು ದಿನ ಇದ್ಬಿಟ್ಟು ಬರೋಣ ಅಂದರೆ ನೀವು ಬರೋದಿಲ್ಲ, ನೀವು ಒಬ್ಬರೇ ಇರ್ತೀರಲ್ಲ ಅತ್ತೆ, ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ ಏನು ಮಾಡೋದು ಅಂತ. ಆದರೂ ಹೋಗ್ತೀನಿ, ಲಾಸ್ಟು ಒಂದು ಮೂರು ನಾಲ್ಕು ದಿನ ಇದ್ಬಿಟ್ಟು ಬರ್ತೀನಿ ಅತ್ತೆ. ಆಮೇಲೆ ನಿಮ್ಗೆ ಅಷ್ಟು ಬೇಗ ಇದ್ಬಿಟ್ಟು ನಿಮ್ಮ ಮಗನಿಗೆ ಅಡುಗೆನೂ ಮಾಡ್ಕೊಡೋಕ್ಕಾಗೋದಿಲ್ಲ, ಆಮೇಲೆ ಕೆಲಸ ಮಾಡೋಕ್ಕಾಗೋದಿಲ್ವಲ್ಲ ಅತ್ತೆ ಒಬ್ರ ಕೈಲೇ ನಿಮಗೆ, ಅದಕ್ಕೆ. ಅದೇನೋ ಸರಿ ಕಣೆ, ಆದರೆ ನಿನಗೂ ಆಸೆ ಇರೋದಿಲ್ವ ಅಪ್ಪನ ಮನೆಗೆ ಹೋಗ್ಬೇಕು ಅಂತ? ಹೋಗಿದ್ ಬಾ, ಏನೂ ತೊಂದರೆ ಇಲ್ಲ. ಏನೇನು ಮಾಡಲಿ, ಈ ತಿಂಗಳು ಹೆಂಗೋ ನಾನು ಅಡ್ಜಸ್ಟ್ ಮಾಡ್ಕೋತೀನಂತೆ. ಅಯ್ಯೋ ಬಿಡಿ ಅತ್ತೆ, ಪರವಾಗಿಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ, ಹೋದ್ರೆ ಹೋಗ್ಲಿ. ಏನೋ ಸ್ವಲ್ಪ ದಿನ ಇನ್ನೊಂದು ಇನ್ನೊಂದು ವಾರ ಇರುತ್ತಲ್ಲ, ಅವಾಗ ಹೋಗಿ ಇದ್ಬಿಟ್ಟು ಬರ್ತೀನಿ ಅತ್ತೆ. ಆಷಾಢಕ್ಕೆ ಎಲ್ಲಿಗಾದ್ರೂ ದೇವಸ್ಥಾನಕ್ಕೆ ಹೋಗೋಣವಾ? ಹಾಂ ಸರಿ ತಕೋ, ಎಲ್ಲಾದ್ರೂ ಹೋಗಿದ್ದು ಬರೋಣ. ಹಾಂ ಸರಿ ಅತ್ತೆ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.